ಹಲೋ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? Gruha sangati ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ರೇಷನ್ ಅಕ್ಕಿಯಿಂದ ಸಾಫ್ಟ್ ಆಗಿರುವ kadubu ಯಾವ ರೀತಿ ಮಾಡೋದು ಅಂತ ಹೇಳಿಕೊಡ್ತೇನೆ. ನಾನು ಮಾಡುವ ಹಾಗೆ ನೀವು ಮಾಡಿದರೆ ನೀವು ಮಾಡಿದ kadubu ಕೂಡ ಇದೇ ಥರ ಸಾಫ್ಟಾಗಿ ಬರ್ತದೆ. ತಣ್ಣಗಾದ ನಂತರವೂ ಇದು ಗಟ್ಟಿಯಾಗುವುದಿಲ್ಲ, ಇದೇ ಥರ ಸಾಫ್ಟಾಗಿರ್ತದೆ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಈ ಥರ kadubu ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನನ್ನ ಈ ಚಾನಲ್ ಫಸ್ಟ್ ಟೈಮ್ ನೋಡುವವರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಮೊದಲಿಗೆ ನಾನಿಲ್ಲಿ ಮೂರುವರೆ ಕಪ್ಪಷ್ಟು ಬೆಳ್ತಿಗೆಯನ್ನು ತಗೊಂಡಿದ್ದೇನೆ. ರೇಷನ್ ಅಂಗಡಿಯಿಂದ ತರ್ತೇವಲ್ಲ ಅದೇ ಅಕ್ಕಿ ಇದು. ಇದರಲ್ಲಿ ಮೂರುವರೆ ಕಪ್ಪಷ್ಟು ಅಕ್ಕಿ ಉಂಟು. ಈಗ ನಾನು ಈ ಅಕ್ಕಿಯ ಧೂಳೆಲ್ಲ ತೆಗೆದು ನಾನಿಲ್ಲಿ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಡ್ರೈ ಮಿಕ್ಸಿ ಜಾರಿದು, ಅದಕ್ಕೆ ಹಾಕ್ಕೊಳ್ಬೇಕು. ಹಾಕಿದ ನಂತರ ನಾನಿಲ್ಲಿ ಮಿಕ್ಸಿ ಜಾರ್ ಮುಚ್ಚಳ ಮುಚ್ಚಿ ನಾನಿಲ್ಲಿ ಈ ಅಕ್ಕಿಯನ್ನು ಗ್ರೈಂಡ್ ಮಾಡ್ತಾ ಇದ್ದೇನೆ. ಇಲ್ಲಿ ನಾವು ಗ್ರೈಂಡ್ ಮಾಡುವಾಗ ತರಿ ತರಿಯಾಗಿ ಗ್ರೈಂಡ್ ಮಾಡಬೇಕು, ಈ ರವಿ ಥರ ಇರಬೇಕು, ಈ ಅಕ್ಕಿ.
ಈ ಥರ ಇರಬೇಕು ಹುಡಿ ಮಾಡಿದ ನಂತರ. ನೆಕ್ಸ್ಟ್ ನಾನಿಲ್ಲಿ ಪಾತ್ರೆ ತಗೊಂಡಿದ್ದೇನೆ, ಅದಕ್ಕೆ ಹಾಕ್ತಾ ಇದ್ದೇನೆ. ಹಾಕಿದ ನಂತರ ಈಗ ನಾನು ಇದನ್ನು ಚೆನ್ನಾಗಿ ತೊಳಿತಾ ಇದ್ದೇನೆ. ಮೂರು ಸಲ ತೊಳಿಬೇಕು.
ಎರಡು ಸಲ ಕ್ಲೀನ್ ಮಾಡಿದೆ. ಮೂರನೇ ಸಲ ಕ್ಲೀನ್ ಮಾಡುವಾಗ ಈ ನೀರು ಬಸಿತೇವಲ್ಲ ನಾವು, ಈ ಅಕ್ಕಿಯ ನೀರು ತೊಳೆದ ನಂತರ ಬಸಿತೇವಲ್ಲ, ಆ ನೀರು ಮಾ ಎಷ್ಟು ಹೋಗುತ್ತೆ ನೋಡಿ ಎಂಡಿಗೆ, ಅಷ್ಟು ಮಾತ್ರ ಇದು ಮಾಡಿ ತೊಳಿಬೇಕು. ಇಷ್ಟು ಇದರಲ್ಲಿ ಎಷ್ಟು ನೀರು ಉಳಿತದೆ ನೋಡಿ, ಅಷ್ಟು ನೀರಿದ್ದರೆ ಸಾಕಾಗ್ತದೆ. ನೋಡಿ ಈಗ ಇದರಲ್ಲಿ ಇಷ್ಟು ನೀರುಂಟು, ಇಷ್ಟಿದ್ದರೆ ಸಾಕಾಗ್ತದೆ. ನೆಕ್ಸ್ಟ್ ನಾನಿಲ್ಲಿ ತೊಳೆದ ಅಕ್ಕಿಯನ್ನು ಸೈಡಲ್ಲಿ ಇಡ್ತಾ ಇದ್ದೇನೆ. ಇಲ್ಲಿ ನಾನೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ. ಈ ಮಿಕ್ಸಿ ಜಾರಿಗೆ ತೆಂಗಿನ ತುರಿಯನ್ನು ಒಂದು ಸ್ವಲ್ಪ ಹಾಕಿದ್ದೇನೆ. ತೆಂಗಿನ ತುರಿ ಹಾಕಿದ ನಂತರ ಒಂದು ಸಣ್ಣ ಬಟ್ಟಲಲ್ಲಿ ನಾನಿಲ್ಲಿ ಎರಡು ಮುಷ್ಟಿಯಷ್ಟು ಅನ್ನವನ್ನು ಹಾಕ್ತಾ ಇದ್ದೇನೆ. ಅನ್ನ ಹಾಕಿದ ನಂತರ ಕಾಲು ಗ್ಲಾಸಷ್ಟು ನೀರು ಹಾಕಿ ನಾನಿಲ್ಲಿ ಗ್ರೈಂಡ್ ಮಾಡ್ತಾ ಇದ್ದೇನೆ. ಒಳ್ಳೆ ನೈಸಾಗಿ ರುಬ್ಬಿ ಈ ಅನ್ನ ಹಾಕಿದ ನಂತರ ಈಗ ನಾನು ರುಬ್ಬಿದ ಅನ್ನ ಮತ್ತು ತೆಂಗಿನ ತುರಿ ಉಂಟಲ್ಲ, ಈ ಥರ ರುಬ್ಬಿದ್ದೇನೆ. ಇಷ್ಟಾದ ನಂತರ ನಾನಿಲ್ಲಿ ತೊಳೆದಿಟ್ಟ ಅಕ್ಕಿ ಉಂಟಲ್ಲ, ಅದಕ್ಕೆ ಈ ಮಿಶ್ರಣವನ್ನು ಹಾಕ್ತಾ ಇದ್ದೇನೆ. ನೋಡಿ ಈ ಥರ ಹಾಕಬೇಕು. ಹಾಕಿದ ನಂತರ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಹಾಕಿದ ನಂತರ ನಾನಿಲ್ಲಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ತಾ ಇದ್ದೇನೆ. ಈಗ ಒಲೆ ಮೇಲೆ ಇಡಲಿಲ್ಲ, ಒಲೆ ಮೇಲೆ ಇಡುವ ಮುಂಚೆ ನಾನಿಲ್ಲಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಮಿಕ್ಸ್ ಮಾಡಿದ ನಂತರ ನಾನು ಒಲೆ ಮೇಲೆ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ನಾನು ಒಲೆ ಮೇಲೆ ಇಟ್ಟು ಮಿಕ್ಸ್ ಮಾಡ್ತಾ ಇದ್ದೇನೆ. ಇದರಲ್ಲಿ ನೀರು ಎಷ್ಟು ಉಂಟು ನೋಡಿ, ಎಕ್ಸ್ಟ್ರಾ ನಾನೇನು ಆ್ಯಡ್ ಮಾಡಲಿಲ್ಲ. ಅದರಲ್ಲಿ ನಾವು ಅಕ್ಕಿ ತೊಳೆದ ನಂತರ ಉಳಿದ ನೀರೇ ಅದರಲ್ಲಿರೋದು, ಎಕ್ಸ್ಟ್ರಾ ನೀರೇನು ಹಾಕ್ಕೊಳ್ಬೇಕಂತೇನಿಲ್ಲ. ಈಗ ಅಕ್ಕಿಯನ್ನು ಚೆನ್ನಾಗಿ ನೀರು ಡ್ರೈ ಆಗುವ ತನಕ
ಮಿಕ್ಸ್ ಮಾಡಬೇಕು. ಈಗ ನೋಡಿ ಫ್ರೆಂಡ್ಸ್, ಅಕ್ಕಿಯದ್ದು ನೀರು ಸ್ವಲ್ಪ ಸ್ವಲ್ಪನೇ ಡ್ರೈ ಆಗ್ತಾ ಉಂಟು. ಆದರೂ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗೋ ತನಕ ಮಿಕ್ಸ್ ಮಾಡಿದರೆ ಸಾಕಾಗ್ತದೆ. ನಂತರ ನಾವೀಗ ತಣ್ಣಗಾಗಲಿಕ್ಕೆ ಇಡ್ತೇವಲ್ಲ, ಆಗ ಕೂಡ ಗಟ್ಟಿಯಾಗ್ತದೆ. ಜಾಸ್ತಿ ಗಟ್ಟಿಯಾಗೋ ತನಕ ಮಿಕ್ಸ್ ಮಾಡಬೇಡಿ, ಸ್ವಲ್ಪ ಗಟ್ಟಿಯಾಗೋ ತನಕ ಮಿಕ್ಸ್ ಮಾಡಿದರೆ ಸಾಕಾಗ್ತದೆ. ಈಗ ನೋಡಿ ಗಟ್ಟಿಯಾಗ್ತಾ ಬರ್ತಾ ಉಂಟು. ಇಷ್ಟು ಗಟ್ಟಿಯಾದರೆ ಸಾಕಾಗ್ತದೆ. ಈಗ ನಾನು ಗ್ಯಾಸ್ ಫ್ಲೇಮ್ ಆಫ್ ಮಾಡ್ತಾ ಇದ್ದೇನೆ. ಈಗ ಇದನ್ನು ತಣ್ಣಗಾಗಲಿಕ್ಕೆ ಬಿಡ್ತಾ ಇದ್ದೇನೆ.
kadubu ಮಾಡೋದಕ್ಕಿಂತ ಮುಂಚೆ ಒಂದು ಸಲ ಈ ಮಿಶ್ರಣವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ತಣ್ಣಗಾದ ನಂತರ ಎಷ್ಟು ದೊಡ್ಡ ಸೈಜ್ ಉಂಡೆ ಬೇಕು ನೋಡಿ, ಅಷ್ಟು ದೊಡ್ಡ ಸೈಜ್ ಅದು ಉಂಡೆ ಈ ಥರ ಮಾಡ್ಕೊಳ್ಬೇಕು. ಸಣ್ಣದಾದರೆ ಸಣ್ಣ ಸೈಜ್, ದೊಡ್ಡದಾದರೆ ದೊಡ್ಡ ಸೈಜ್ ಈ ಥರ ಮಾಡ್ಕೊಳ್ಳಿ. ಮಾಡ್ಕೊಂಡ ನಂತರ ನಾನಿಲ್ಲಿ ಕಡುಬಾದ ನಂತರ ನಾನಿಲ್ಲಿ ಒಂದು ಸ್ವಲ್ಪ ಅದಕ್ಕೆ ತೆಂಗಿನ ತುರಿಯನ್ನು ಹಾಕ್ತಾ ಇದ್ದೇನೆ. ತೆಂಗಿನ ತುರಿ ಹಾಕಿದ ನಂತರ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿ. ಮಿಕ್ಸ್ ಮಾಡಿದ ನಂತರ ಈ ಥರ ಕಾಣ್ತದೆ ನೋಡಿ.
ಈ ಥರ ಆದ ನಂತರ ಈ ಉಂಡೆಯನ್ನು ಒಂದು ತಂದೂರು ತಗೊಂಡಿದ್ದೇನೆ, ಅದಕ್ಕೆ ನೀರು ಹಾಕಿ ಅದರ ಮೇಲೆ ಈ ಉಂಡೆಯನ್ನು ಒಂದೊಂದನ್ನೇ ಇಡ್ತಾ ಇದ್ದೇನೆ ಸ್ಟೀಮ್ ಮಾಡಲಿಕ್ಕೆ. ಈಗ ನಾನು ಈ ಕಡುಬನ್ನು ಇಪ್ಪತ್ತು ನಿಮಿಷ ಸ್ಟೀಮ್ ಮಾಡಲಿಕ್ಕೆ ಇಡ್ತಾ ಇದ್ದೇನೆ. ಇಪ್ಪತ್ತು ನಿಮಿಷ ಆದ ನಂತರ ಯಾವ ರೀತಿ ಬಂದಿದೆ ಈ kadubu ಅಂತ ನೋಡೋಣ ಫ್ರೆಂಡ್ಸ್. ಇಪ್ಪತ್ತು ನಿಮಿಷ ಆಗಿದೆ. ಇಪ್ಪತ್ತು ನಿಮಿಷ ಆದ ನಂತರ ಈ ಥರ ಆಗಿದೆ ನೋಡಿ. ಈಗ ನಾನು ಇದನ್ನು ಸರ್ವ್ ಮಾಡ್ತಾ ಇದ್ದೇನೆ. ಈಗ ಇದನ್ನೆಲ್ಲ ಒಂದೊಂದೇ ಪ್ಲೇಟಿಗೆ ಇಡ್ತಾ ಇದ್ದೇನೆ. kadubu ತುಂಬಾ ಬಿಸಿ ಇದೆ ಫ್ರೆಂಡ್ಸ್. ಬಿಸಿ ಇದ್ದರೆ ಮಾತ್ರ ಸಾಫ್ಟಾಗಿರೋದಲ್ಲ ಈ kadubu, ತಣ್ಣಗಾದ ನಂತರ ಕೂಡ ತುಂಬಾ ಸಾಫ್ಟಾಗಿರ್ತದೆ ಫ್ರೆಂಡ್ಸ್. ಈಗ ನಾನು ಇದನ್ನು ಒಂದು ಕಟ್ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ. ಈ ಥರ ಬಂದಿದೆ. ತುಂಬ ಸಾಫ್ಟಾಗಿ ಕೂಡ ಉಂಟು ಮತ್ತು ಬಿಸಿನೂ ಉಂಟು ಫ್ರೆಂಡ್ಸ್. ಬಿಸಿದ್ದಾಗ ಮಾತ್ರ ಈ ಥರ ಸಾಫ್ಟ್ ಇರೋದಲ್ಲ, ತಣ್ಣಗಾದ ನಂತರ ಕೂಡ ಇದೇ ಥರ ಸಾಫ್ಟಾಗಿರ್ತದೆ. ಈ kadubu ಯಾವುದಕ್ಕೂ ಸೂಪರ್ ಕಾಂಬಿನೇಷನ್. ಮೀನು ಸಾರಿಗಂತೂ ಹೇಳೋದೇ ಬೇಡ. ಚಿಕನ್ ಸಾರು, ಮೀನು ಸಾರು ಯಾವುದು ಮಾಡಿದರೂ ಸೂಪರ್ ಕಾಂಬಿನೇಷನ್. ಇವತ್ತು ನಾನು ಮಾಡಿದ ಕಡುಬಿನ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಇನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಷ್ಟರ ತನಕ ಟೇಕ್ ಕೇರ್, ಬಾಯ್ ಬಾಯ್.